ಎಲ್ರಿಗೂ ನಮಸ್ತೆ, ನಾನು ನಿಮ್ಮ M L M coach Sanjay ಮಾತಾಡ್ತಿರುವಂಥದ್ದು. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯಲ್ಲಿ ಸಿಸ್ಟಮ್ನ ಫಾಲೋ ಮಾಡೋದ್ರಿಂದ ಆಗುವಂಥ ಲಾಭಗಳೇನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ತಾ ಇದ್ದೀವಿ. ನಾವು ಜನರನ್ನ ಈ ಬಿಸ್ನೆಸ್ಸಿಗೆ ಜಾಯಿನ್ ಮಾಡಿಸ್ಬೋದೇ ಹೊರತು ಎವ್ರಿ ಇಂಡಿವಿಜುವಲ್ ಪರ್ಸನಿಗೆ ನಾವೇ ಖುದ್ದಾಗಿ ಟೈಮ್ನ ಸ್ಪೆಂಡ್ ಮಾಡಿ ಅವ್ರನ್ನ ಟ್ರೈನ್ ಮಾಡಿ ಲೀಡರ್ ಮಾಡೋದಕ್ಕೆ ಕಷ್ಟ. ಬಟ್ ಇಲ್ಲಿ ಸಿಗೋ ಟ್ರೈನಿಂಗ್ ಮೀಟಿಂಗ್ಸ್ಗಳನ್ನ ಸರಿಯಾಗಿ ನಾವು ಯುಟಿಲೈಸ್ ಮಾಡಿದ್ರೆ, ಅವರನ್ನು ಅಟೆಂಡ್ ಮಾಡೋ ಥರ ಮಾಡಿದ್ರೆ ಲೀಡರ್ಸ್ ಆಗಿ ಕ್ರಿಯೇಟ್ ಮಾಡೋದು ತುಂಬಾ ಈಸಿ. ಈ ಟ್ರೈನಿಂಗ್ ಮೀಟಿಂಗ್ಸು ಕೂಡ ಒಂದು ಸಿಸ್ಟಮ್ನಲ್ಲಿ ಬರುವಂಥ ಒಂದು ಭಾಗ ಅಂತ ಹೇಳ್ಬೋದು. ಡಿಫ್ರೆಂಟ್ ಡಿಸ್ಟಿಕ್ಕಲ್ಲಿ, ಸ್ಟೇಟ್ನಲ್ಲಿ ಟೀಮ್ ಬಿಲ್ಡ್ ಮಾಡೋದಕ್ಕೆ ಈ ಸಿಸ್ಟಮ್ ತುಂಬಾ ಹೆಲ್ಪ್ ಮಾಡುತ್ತೆ. ಒಂದು ಪವರ್ಫುಲ್ ಸಿಸ್ಟಮಿಂದ ಮಾತ್ರ ಕಂಟಿನ್ಯೂಸ್ ಆಗಿ ನಾವು ಪ್ಯಾಸಿವ್ ಇನ್ಕಮ್ನ ತಗೊಳ್ಳೋದಕ್ಕೆ ಸಾಧ್ಯ. ಹಾಗಾಗಿ ಈ ಬಿಸ್ನೆಸ್ನಲ್ಲಿ ತುಂಬ ಸುಲಭವಾಗಿ ನೀವು ಸಕ್ಸಸ್ ಆಗಬೇಕಂದ್ರೆ ನಿಮ್ಮ ಕಂಪನಿಯ ಹಂಡ್ರೆಡ್ ಪರ್ಸೆಂಟ್ ಸಿಸ್ಟಮ್ನ ಫಾಲೋ ಮಾಡಿ. ಇದೇ ಥರ ಈ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಗೆ ಸಂಬಂಧಪಟ್ಟ ಹಾಗೆ ಕಂಪ್ಲೀಟ್ ಶಿಕ್ಷಣವನ್ನು ನೀವು ಪಡಿಬೇಕು ಅಂತ ಇದ್ದರೆ ನೆಟ್ವರ್ಕ್ ಮಾರ್ಕೆಟಿಂಗ್ ಸಕ್ಸಸ್ ಮಂತ್ರಗಳು ಪುಸ್ತಕವನ್ನು ರೆಫರ್ ಮಾಡಿ. Thank you.